ಸಂಜುವೆಡ್ಸ್ ಗೀತಾ ಚಲನಚಿತ್ರದ ಎರಡನೇ ಮುಂದುವರೆದ ಭಾಗವನ್ನು ನಮ್ಮ ರಾಜಶೇಖರ್ ಅವರು ತುಂಬ ಕಲಾತ್ಮಕವಾಗಿ ಚಿತ್ರಿಸಿದ್ದಾರೆ ಅಂಥೇಳಿ ನಾನಾದರೂ ಭಾವಿಸ್ಕೊಳ್ತಾ ಇದ್ದೀನಿ. ನಾವು ಅವ್ರಿಗೊಂದು ಮಾತು ಕೊಟ್ಟಿದ್ದೀವಿ, ಸ್ವಾಮೀಜಿಗಳು ಸಹಜವಾಗಿ ಸಿನಿಮಾ ನೋಡಲ್ಲ, ಅವಕಾಶ ಸಿಗೋದಿಲ್ಲ. ಆದರೆ ಈ ಚಿತ್ರನ ನಾನು ಚಿತ್ರದುರ್ಗದಲ್ಲಿ ನೋಡಿ ನಾನೇ ಅದಕ್ಕೆ ಸಹಕಾರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜಶೇಖರು ಅವರಿಗೆ ಬೆಂಬಲವನ್ನು ಮಾಡಬೇಕಾಗಿದೆ ನಿಮ್ಮ ಸಮ್ಮುಖದಲ್ಲಿ. ನಮ್ಮ ಕಿಟ್ಟಿ ಸರ್ ಅವರು ಭಾಳ ವರ್ಷಗಳಿಂದ ನಮ್ಮ ಶ್ರೀಮಠದ ಜೊತೆಗೆ ತುಂಬ ಆತ್ಮೀಯವಾಗಿರುವಂಥ ಸಂಬಂಧವನ್ನು ಇಟ್ಕೊಂಡಿರುವಂಥವ್ರು, ತುಂಬ ಪ್ರತಿಭಾವಂತ ನಟರವರು, ಯುವ ನಟರು, ತುಂಬ ಬುದ್ಧಿವಂತರು. ಇವತ್ತಿನ ಚಲನಚಿತ್ರಗಳನ್ನು ನೋಡ್ತಾ ಇದ್ದರೆ ತುಂಬ ವೈಭವೀಕರಣ ಮತ್ತು ದ್ವೇಷದ ಒಂದು ದೃಶ್ಯಗಳು ಮತ್ತು ಒಬ್ರಿಗೊಬ್ರಿಗೆ ಕಿಚ್ಚನ್ನು ಹೆಚ್ಚಿಸುವಂಥ ಮಾಧ್ಯಮಗಳ ನಡುವೆ ರಾಜಶೇಖರ್ ಅವರು ಒಂದು ಕಲಾತ್ಮಕವಾಗಿರುವಂಥ ಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ ಅಂಥೇಳಿ ಹೇಳ್ಬೋದು. ಅದರ ಒಂದು ಹಿಂದೆ ಬಹುದೊಡ್ಡ ಶಕ್ತಿ ಅಂತ ಹೇಳಿದ್ರೆ ನಮ್ಮ ಕ್ರಿಯಾಶೀಲ ನಿರ್ಮಾಪಕ ಕುಮಾರ್ ಅವರು. ನಾಗಶೇಖರ್ ಅವರ ಆಲೋಚನೆಗೆ ತಕ್ಕಂತೆ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಂಥವರು ನಮ್ಮ ಕುಮಾರ್ ಅವರು. ಅವರ ಮೊದಲನೇ ಈ ಚಲನಚಿತ್ರದ ಯಶಸ್ಸಿಗೆ ಅವರಿಗೆ ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಇರಲಿ ಅನ್ನುವಂಥದ್ದು. ಕಿಟ್ಟಿಯವರು ಅವರ ಭವಿಷ್ಯದ ಚಿತ್ರನಟರಲ್ಲಿ ಇನ್ನೂ ಕೂಡ ಅವರು ಹೆಚ್ಚಿನ ಯಶಸ್ಸನ್ನು ಗಳಿಸ್ಬೇಕನ್ನುವಂಥದ್ದು. ಈ ಸಂದರ್ಭದಲ್ಲಿ ಶುಭವನ್ನು ಕೋರೋದಕ್ಕೆ ನಮ್ಮ ಸಂಘದ ಅಧ್ಯಕ್ಷ ಆಗಿರುವಂಥ ಸುರೇಶ್ ಅಣ್ಣವ್ರು ಬಂದಿದ್ದಾರೆ. ಅವ್ರ ಸಹಕಾರನೂ ಕೂಡ ನಿಮ್ಮೆಲ್ಲರಿಗೂ ಸಿಗ್ತಾ ಇದೆ. ಜೊತೆಗೆ ಚಲನಚಿತ್ರದಲ್ಲಿ ಸತ್ಯವನ್ನೇ ಹೇಳ್ತಾರೆ ಅನ್ನುವಂಥ ಒಂದು ಖ್ಯಾತಿಯನ್ನು ಪಡೆದುಕೊಂಡಂಥವ್ರು ನಮ್ಮ ಉಪೇಂದ್ರ ಸರ್ ಅವರು. ಅವರು ಬಹುದೊಡ್ಡ ಕಲಾವಿದರು. ಅವರು ಕೂಡ ಈ ಚಿತ್ರಕ್ಕೆ ಆಗಮಿಸಿ ಒಂದು ಒಳ್ಳೆಯ ಶುಭವನ್ನು ಕೋರಿದ್ದಾರೆ. ಅವರ ಒಂದೆಲ್ಲರ ಒಂದು ಆರೈಕೆ ವಿಶೇಷವಾಗಿ ಮತ್ತು ನಮ್ಮ ಕಿಟ್ಟಿಯವರು ದೊಡ್ಡ ಕುಟುಂಬದಿಂದ ಬಂದಿರುವಂಥವ್ರು. ಅವರು ವೈಯಕ್ತಿಕವಾಗಿ ಸಿನಿಮಾ ರಂಗದಲ್ಲಿ ಬೆಳೆದಿದ್ದಾರೆ. ಅವರ ಶ್ರೀಮತಿಯವರು ಇದ್ದಾರೆ ಇಲ್ಲಿ. ಮತ್ತು ಅವರ ತಂದೆಯವ್ರಿಗೂ ನನಗೂ ಒಂದಿಷ್ಟು ವೈಚಾರಿಕವಾಗಿ ಒಂದಿಷ್ಟು ತದ್ವಿರುದ್ಧ ಇತ್ತು. ಆದರೂ ಕೂಡ ಅವರನ್ನು ನಾನು ತುಂಬ ಅಭಿಮಾನ ಪೂರಕವಾಗಿ ಒಪ್ಕೊಂಡಿದ್ದೆ. ಆದರೆ ವೈಯಕ್ತಿಕವಾಗಿ ಅವರ ಮಗಳು ಮತ್ತು ಅವರ ಕಿಟ್ಟಿಯವರು ತುಂಬ ಶ್ರದ್ಧಾಭಕ್ತಿಯಿಂದ ಈ ಚಲನಚಿತ್ರದಲ್ಲಿ ಭಾಗವಹಿಸಿದ್ದಾರೆ. ನಿಜಕ್ಕೂ ಈ ಚಿತ್ರ 100 ದಿನಗಳನ್ನು ಪೂರೈಸಲಿ ಅಂತೇಳಿ ನಾವು ಚಿತ್ರದುರ್ಗದಲ್ಲಿ ಅನೇಕ ಶಿವಣ್ಣವರ ಒಂದೆರಡು ಸಿನಿಮಾಗಳ ಕ್ಯಾಸೆಟನ್ನು ಬಿಡುಗಡೆ ಮಾಡಿದ್ದೀನಿ ನಾನೇ. ಅವೆರಡೂ ಕೂಡ ತುಂಬ ಅದ್ಧೂರಿಯಾಗಿ 100 ದಿನಗಳನ್ನು ಪೂರೈಸಿದೆ. ಒಂದು ಜೋಗಿಯಾಗಿದೆ, ಮತ್ತೊಂದು ಮೈಲಾರಿ ನಾನೇ ಬಿಡುಗಡೆ ಮಾಡಿದ್ದೆ. ಅದಕ್ಕೆ ನಮ್ಮ ಉಪೇಂದ್ರ ಸರ್ ಅವರು ಬಂದಿದ್ದರು. ಇದು ಕೂಡ ಹಾಗೇನೆ ಯಶಸ್ಸನ್ನು ಗಳಿಸಲಿ ಅಂತೇಳಿ ಚಿತ್ರತಂಡದವರು ಮತ್ತು ನಮ್ಮ ಯಾರು ಕವಿರಾಜಲ್ಲ ಅವರು ತುಂಬ ಒಳ್ಳೆ ಗೀತೆಯನ್ನು ನಾನು ಆಡಿಯೋದಲ್ಲಿ ಕೇಳಿದೆ, ತುಂಬ ಚೆನ್ನಾಗಿ ಬರೆದಿದ್ದೀರಿ, ನನಗೆ ತುಂಬ ಸಂತೋಷ ಆಯಿತು. ಮತ್ತು ಎಲ್ಲ ಸಹ ಚಿತ್ರದ ಬೆನ್ನೆಲುಬಾಗಿರುವಂಥ ಪ್ರತಿಯೊಬ್ಬ ಕಲಾವಿದರು ಕೂಡ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ಈ ಚಿತ್ರ ಯಶಸ್ಸನ್ನು ಕಾಣುವ ಮೂಲಕ ನಮ್ಮ ಕುಮಾರ್ ಅವರಿಗೆ ಮತ್ತಷ್ಟು ಸಿನಿಮಾ ರಂಗದಲ್ಲಿ ಬೆಳೆಯೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನು ವ್ಯಕ್ತಪಡಿಸಿ ಕಿಟ್ಟಿ ಅವರಿಗೆ, ನಾಗಶೇಖರ್ ಅವರಿಗೆ ಶುಭವನ್ನು ಕೋರಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ. ಎಲ್ಲರಿಗೂ ಶರಣಾರ್ಥಿ.
ಇವತ್ತು ಏನು ನಾವು ಮೊದಲನೇದಾಗಿ ಹೇಳಬೇಕು ಅಂದರೆ ನಮ್ಮ ಡೈರೆಕ್ಟರ್ ಹುಟ್ಟಿದ ಹಬ್ಬ, ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತು ಏನು ನಾವು ಈ ಸಾಂಗ್ ಲಾಂಚ್ ಮಾಡಿದ್ದೀವಿ. ಈ ಸಾಂಗನ್ನು ನಾವು ಸ್ವಿಟ್ಜರ್ಲೆಂಡ್ ಹಾಕಿ ಶೂಟ್ ಮಾಡಿದ್ದು. ಭಾಳ ಅದ್ಭುತವಾಗಿ ನಮ್ಮ ಕ್ಯಾಮ್ರಾ ವರ್ಕು ಮತ್ತು ಟೆಕ್ನಿಷಿಯನ್ಸ್ ಎಲ್ಲ ಭಾಳ ತುಂಬಾ ಚೆನ್ನಾಗಿ ಕೆಲಸಗಳು ಮಾಡಿದ್ದಾರೆ. ಜೊತೆಗೆ ಇನ್ನೂ 5 ಸಾಂಗ್ ಇದೆ ಮತ್ತು 20ನೇ ತಾರೀಕು ಒಂದು ಸಾಂಗ್ ಬಿಡ್ತಾ ಇದ್ದೀವಿ. ಅದಾದ ನಂತರ 2ನೇ ತಾರೀಕಿಗೆ ಪ್ರೀ ಇವೆಂಟ್ ಲಾಂಚ್ ಮಾಡಿಬಿಟ್ಟು 6ನೇ ತಾರೀಕಿಗೆ ಪ್ಲ್ಯಾನ್ ಮಾಡ್ತೇವೆ ಸಿನಿಮಾ ರಿಲೀಸ್ ಮಾಡಲಿಕ್ಕೆ. ಜೊತೆಗೆ ಬಂದು ಈ ಕಾರ್ಯಕ್ರಮ ಆಗಮಿಸಿದಂಥ ನಮ್ಮ ಉಪ್ಪಿ ಸಾರು, ನಮ್ಮ ಮಂಜುನಾಥ್ ಸಾಹೇಬರು, ನಮ್ಮ ಅಧ್ಯಕ್ಷರು, ಮತ್ತು ಬಣಕರ್ ಸಾರು, ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಎಲ್ಲರೂ ವಂದಿಸ್ತಾ ನಾನು ಮಾತು ಬಿಡ್ತೀನಿ. ಮತ್ತು ನಮ್ಮ ಸ್ವಾಮೀಜಿಗಳಿಗೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಬರ್ತಾವ್ರೆ, ವೇದಿಕೆ ಮೇಲೆ ಆಗಮಿಸ್ಬೇಕಂತ ಈ ಮೂಲಕ ಬನ್ನಿ.
ಸರ್ ಕೂತ್ಕೊಳ್ಳಿ ಸರ್ ಬೇಗ.
Thank you and ಆದಷ್ಟು ಬೇಗ ಬನ್ನಿ ಬನ್ನಿ ಬನ್ನಿ.